ತುಳುನಾಡಿನಲ್ಲಿ ಸುಮಾರು 600ಕ್ಕೂ ಹೆಚ್ಚು ಭೂತಗಳಿವೆ. ಇದನ್ನು ಜನಪದ ದೈವಗಳು ಅಂತ ಅಧ್ಯಯನಕಾರರು ಕರೀತಾರೆ. ಕೆಲವರ ಪ್ರಕಾರ ಇವರ ಸಂಖ್ಯೆ 1000ಕ್ಕೂ ಹೆಚ್ಚು. ಈ ಭೂತಗಳಲ್ಲಿ ಮೂರು ಬಗೆಯ ಭೂತಗಳಿವೆ. ಒಂದು, ಮನುಷ್ಯ ಕೆಳಜಾತಿಯಲ್ಲಿ ಕೆಳವರ್ಗದಲ್ಲಿ ಹುಟ್ಟಿದ ಒಬ್ಬ ಮನುಷ್ಯ, ಸಾಮಾನ್ಯ ಮನುಷ್ಯ, ಬದುಕಿನ ಮಧ್ಯ ಘಟ್ಟದಲ್ಲಿ, ಅಂದರೆ ಅವ ಯುವಕನಾಗಿದ್ದಾಗ ಒಂದು ವಿಶಿಷ್ಟ ಸಾಧನೆಯನ್ನು ಮಾಡಿ ಸತ್ತು ದೈವವಾಗುವುದು. ಉದಾಹರಣೆಗೆ ಕಲ್ಕುಡನಂತ ಒಂದು ದೈವ. ಅವನು ಕಾರ್ಕಳದ ಗೊಮ್ಮಟನನ್ನು ಕೆತ್ತುತ್ತಾನೆ. ಗೊಮ್ಮಟನನ್ನು ಕೆತ್ತಿದ್ದಕ್ಕೆ ಕಾರ್ಕಳದ ಬೈರರ್ಸ್ ಅವನ ಕೈಗಳನ್ನು ತುಂಡರಿಸ್ತಾನೆ. ಅವನ ಕೈಗಳನ್ನು ಮತ್ತು ಕಾಲುಗಳನ್ನು ತುಂಡರಿಸಿದ್ದನ್ನು ಕಂಡು ಅವನ ತಂಗಿ ಕಲ್ಲುರ್ಟಿ ಬೇಸರದಿಂದ ಅಣ್ಣ ನಮಗೆ ಅನ್ಯಾಯ ಆಯಿತು ಅಂತೇಳಿ ಇಬ್ಬರು ಆತ್ಮಹತ್ಯೆ ಮಾಡಿಕೊಳ್ತಾರೆ. ಆತ್ಮಹತ್ಯೆ ಮಾಡಿಕೊಂಡು ಬೈರರಸನ ಮೇಲೆ ಸೇಡು ತೀರಿಸ್ಕೊಳ್ತಾರೆ ಮತ್ತು ಆ ಊರಿನಲ್ಲಿ ದೈವಗಳಾಗ್ತಾರೆ. ಇಂಥ ಅನೇಕ ಕಥೆಗಳಿವೆ. ಕೋಟಿ ಚೆನ್ನಿಯರು ಕೂಡ ಅಂಥದೇ ಒಂದು ದೈವಗಳು. ಇದು ಒಂದು ಕ್ಯಾಟಗರಿ. ಎರಡನೇ ಕ್ಯಾಟಗರಿ ಪ್ರಾಣಿಗಳು ದೈವಗಳಾಗಿ ಮಾರ್ಪಾಡಾಗೋದು. ಉದಾಹರಣೆಗೆ ದಕ್ಷಿಣ, ಇವೆಲ್ಲ 15, 16, 17ನೇ ಶತಮಾನದ ಸೃಷ್ಟಿಗಳು. ಯಾಕಂದರೆ ಕರಾವಳಿಯಲ್ಲಿ ಕೃಷಿ, ಮುಖ್ಯವಾಗಿ ಭತ್ತದ ಕೃಷಿ ಬೆಳೆದದ್ದು 15ನೇ ಶತಮಾನದ ಅನಂತರ. ಅಲ್ಲಿವರೆಗೆ ಕುಮೇರಿ ಬೆಳೆ ಇತ್ತು, ಆದರೆ ಗದ್ದೆ ಬೇಸಾಯ ಇರಲಿಲ್ಲ. ಈ ಗದ್ದೆ ಬೇಸಾಯಕ್ಕೆ ತುಂಬ ತೊಂದರೆ ಕೊಡುವಂಥದ್ದು ಯಾವುದು ಅಂದರೆ ಕಾಡು ಹಂದಿಗಳು ಮತ್ತು ಹುಲಿಗಳು ದನಗಳನ್ನು ಹಿಡಿಯುವುದಕ್ಕೆ ಇತ್ಯಾದಿ. ಆವಾಗ ಆ ಶಕ್ತಿಗಳನ್ನು ನಿಯಂತ್ರಿಸುವುದಕ್ಕೆ ಅವುಗಳನ್ನೇ ಪೂಜಿಸುವಂಥ ಒಂದು ಪ್ರಕ್ರಿಯೆ. ಹಾಗಾಗಿ ಪಂಜುರ್ಲಿ ಅಂತ ಒಂದು ದೈವ, ಅದು ಮಾಡುವ ದೊಡ್ಡ ತೊಂದರೆ ಅಂದರೆ ಕೃಷಿ ಭೂಮಿಯನ್ನು ನಾಶ ಮಾಡೋದು. ಕೃಷಿ ಭೂಮಿ ಶಿವನ ಕೃಷಿ ಭೂಮಿ ಅದು. ಶಿವ ಕೃಷಿ ಮಾಡ್ತಾನೆ, ಅಲ್ಲಿ ಹಾಳಾಗ್ತದೆ. ಆಗ ಶಿವ ಹೇಳ್ತಾನೆ, ಅದಕ್ಕೆ ಶಾಪ ಕೊಡ್ತಾನೆ, ಭೂಮಿಯಲ್ಲಿ ಜನಿಸ್ತವೆ, ಅದಾಯಿತು. ಅಂದರೆ ಈ ಥರದ ದೈವಗಳು ಕೆಲವಿದೆ, ಪಂಜುರ್ಲಿ ಇತ್ಯಾದಿಗಳೆಲ್ಲ. ಇದು ಎರಡನೇ ಕ್ಯಾಟಗರಿ. ಮೂರನೇ ಕ್ಯಾಟಗರಿ ಪುರಾಣದಿಂದ ಕೆಲವು ಅವತರಿಸಿ ಬಂದಿವೆ. ಯಾಕಂದರೆ ಕೆಲವು ಪುರಾಣಗಳು ಕಾರಣಾಂತರಗಳಿಂದ ಗಮಕ, ಹರಿಕತೆ, ಯಕ್ಷಗಾನ ಮೊದಲಾದವುಗಳಿಂದ ಜನಗಳಿಗೆ ಹತ್ತಿರ ಬಂದು ಅವು ದೈವಗಳಾಗಿವೆ. ಸೊ ಪುರಾಣ ದೈವಗಳು, ಕಾಡಿನ ದೈವಗಳು, ಮನುಷ್ಯ ದೈವಗಳು. ಬಟ್ ಈ ಮೂರೂ ಬಗೆಯ ದೈವಗಳಲ್ಲಿ ಒಂದು ಗುಣ ಯಾವುದು ಅಂತಂದರೆ ಅವು ವೈದಿಕ ದೈವಗಳಿಗಿಂತ ತುಂಬ ಭಿನ್ನ. ಹೇಗೆ ಭಿನ್ನ ಅಂದರೆ, ಒಂದು, ಈ ದೈವಗಳು ಹುಟ್ಟುವುದು ಹಿಂದುಳಿದ ವರ್ಗದಲ್ಲಿ, ಅವರಿಗೆ ಪೂರ್ವಜನ್ಮದ ಯಾವುದೇ ಕರ್ಮ ಇರುವುದಿಲ್ಲ. ಇವರು ತಾಯಿಯ ಗರ್ಭದಲ್ಲಿದ್ದಾಗ ಯಾವುದೇ ದೈವಗಳು ಪುಷ್ಪವೃಷ್ಟಿ ಮಾಡುವುದಿಲ್ಲ. ಇವರು ಹುಟ್ಟುತ್ತಾರೆ, ಒಂದು ವಿಶಿಷ್ಟವಾದ ಕೆಲಸ ಮಾಡ್ತಾರೆ, ಆಳುವ ವರ್ಗದ ಅವಕೃಪೆಗೆ ಒಳಗಾಗಿ ಸತ್ತು ತಮ್ಮ ದ್ವೇಷವನ್ನು ಆಮೇಲೆ ತೀರಿಸ್ತಾರೆ. ಇದು ವೈದಿಕ ಪರಂಪರೆಗಿಂತ ಭಿನ್ನ. ಇವರನ್ನು ಪೂಜಿಸುವವರು ಕೂಡ ವೈದಿಕ ಬ್ರಾಹ್ಮಣರು ಅಲ್ಲ.
ಕಾಡು ಮತ್ತು ನಾಡು, ಉದಾಹರಣೆಗೆ ಬೆತ್ತ ಮಾಡುವಂಥ ಅಜಿಲರು, ಅವರು ಕಾಡಿನೊಳಗೋಗಿ ಬೆತ್ತ ತರ್ತಾರೆ, ಬೆತ್ತವನ್ನು ತಂದು ಬುಟ್ಟಿ ಮಾಡಿ ಜನಗಳಿಗೆ ಮಾರ್ತಾರೆ. ಕಾಡು ಮತ್ತು ನಾಡಿನ ಒಳಗೆ ಓಡಾಡುವಂಥ ಜನವರ್ಗ ಏನಿದ್ದಾರೆ ಅವರು ಇದರ ಪಾತ್ರಿಗಳು. ಹಾಗಾಗಿ ಅವರು ಇವುಗಳಿಗೆ ಕೈ ಮುಗಿದಾಗ, ಅವುಗಳ ಭೂತಗಳನ್ನು ಮೈ ಮೇಲೆ ಮಾಡಿಕೊಂಡು ಆವಾಹಿಸಿಕೊಂಡಾಗ ಅವರು ಭೂತದ ಅಮೂರ್ತ ಲೋಕಕ್ಕೂ ಹೋಗಬಲ್ಲರು, ಕೈ ಮುಗಿಯುವಂಥ ಲೌಕಿಕ ಲೋಕಕ್ಕೂ ಕೂಡ ಬರಬಲ್ಲರು. ಕಾಡಿನ ನಿಗೂಢತೆ ಮತ್ತು ಅಮೂರ್ತತೆ ಒಂದಾಗ್ತದೆ, ಲೌಕಿಕದ ನಾವು ಕೈ ಮುಗಿಯುವ ನಾವು ಇನ್ನೊಂದಾಗ್ತವೆ. ಹೀಗಾಗಿ ಇದರ ಆರಾಧನಾ ಪರಂಪರೆ, ಈ ಆರಾಧನಾ ಪರಂಪರೆಯನ್ನು ಹೇಳುವ ಪಾಡ್ದನ ಪರಂಪರೆ, ಈ ಪಾಡ್ದನ ಹೇಳುವ ವೀರತ್ವದ ಕಲ್ಪನೆ, ದೈವತ್ವದ ಕಲ್ಪನೆ, ಭಕ್ತಿಯ ಕಲ್ಪನೆ, ಇದು ವೈದಿಕ ಪರಂಪರೆಗಳಿಗಿಂತ ತುಂಬ ಭಿನ್ನವಾದ್ದಾದ್ದರಿಂದ ತುಳು ಸಂಸ್ಕೃತಿ ಇಡೀ ಭಾರತೀಯ ಸಂಸ್ಕೃತಿಯಲ್ಲೇ ಭಾಳ ಅನನ್ಯ, ವಿಶಿಷ್ಟ ಅಂತ ನಾವೆಲ್ಲ ಓದ್ಕೊಂಡು ತಿಳ್ಕೊಂಡು ಕೆಲಸ ಮಾಡಿಕೊಂಡು ಬಂದ್ವಿ. ಆದರೆ ಈಗ ಈ ಪರಂಪರೆಯ ಮೂಲ ಗುಣಗಳನ್ನು ನಷ್ಟ ಮಾಡಿ ಅದನ್ನು ವೈದಿಕ ಪರಂಪರೆಯ ಭಾಗವಾಗಿ ನೋಡುವ, ಮಾಡುವ, ವ್ಯಾಖ್ಯಾನಿಸುವ ಕೆಲಸಗಳು ನಡೀತಾ ಇವೆ. ಇದರಿಂದ ತೌಳವ ಸಂಸ್ಕೃತಿಯಿಂದ ನಾವು ಏನು ಹೇಳ್ತೇವೆ ಇದು ನಾಶ ಆಗ್ಬಿಡ್ತದೆ. ಇದು ನಾಶ ಆಗದಾಗೆ ನಾವು ಏನು ಮಾಡ್ಬೋದು, ಹೇಗೆ ಕೆಲಸ ಮಾಡ್ಬೋದು ಎಂಬುದು ಭವಿಷ್ಯಕ್ಕೆ ಬಿಟ್ಟು.